ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ಯಾಮ್. ಏನು ಪೀಸ್ಫುಲ್ ಪ್ಲೇಸಿಗೆ ಬಂದಿದ್ದೀವಿ. ಯಾರೋ ನಮ್ಮ ಜೊತೆ ಟಾಮಿಂದ ಬಂದ್ಬಿಟ್ಟೈತೆ. ನೋಡಿ, ಸೌದೆ ಎಲ್ಲ ಮುರ್ಕೊತಾ ಇದೀವಿ ಪಾರ್ಟಿಗೆ ಫೈರ್ ಕ್ಯಾಂಪ್ ಹಾಕೋದ ಅಂತ. ತಪ್ಪೆ ತುಂಡ.
ಅಯ್ಯೋ, ಜೊತೆ ಒದ್ದಾಡಿ ಕೈಕಿಲ್ಲ ನಮ್ಮ ಕೈಲಿ ಸುಮ್ಗಿರು.
ತಗೊಂಡೋಗಿದ್ದ ಕಾರು ಸ್ವಲ್ಪ ಬ್ಯಾಟ್ರಿ ವೀಕ್ ಆಗಿಬಿಟ್ಟು ಅಲ್ಲೇ ಸ್ಟಾಪ್ ಆಗ್ಬಿಟ್ಟೈತೆ. ಸೊ ಅಲ್ಲಿ ಹೋಗಿ ಏನು ಅಂತ ನೋಡಬೇಕು. ಇದಕ್ಕಿದ್ದಂಗೆ ನೆನ್ನೆ ನೈಟ್ ಆಫ್ ಆಗ್ಬಿಟ್ಟು ಅಯ್ಯೋ ಬೇಡ ರೋದ್ನೆ. ಮೆಕ್ಯಾನಿಕ್ ನಿತಿನ್ ಜೊತೆ ಶಶಾಂಕ್. ಗೈಸ್, ಕೊನೆಗೂ ಕಾರು ಸ್ಟಾರ್ಟ್ ಆಗಲಿಲ್ಲ. ಸೊ ಇವಾಗ ನಾಳೆ ಮಾರ್ನಿಂಗ್ ಬಂದು ಸ್ಟಾರ್ಟ್ ಮಾಡಬೇಕು. So guys, welcome back to my YouTube channel. So guys, ಇವತ್ತಿನ ಲಾಗ್ನ ನಮ್ಮ ನಿತಿಯವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್ ಮಾಡು. ಹಾಯ್. ಹಾಯ್ ಏನು? ಇವನು ನಿತಿಯವ್ರ ತಂಗಿ ಮಗ. ಹೆಸ್ರೇನು ನಿಂದು? ನಿನ್ನ ಹೆಸ್ರೇನು? ಆರ್ಯ. ಸೊ ಗಾಯ್ಸ್ ನೋಡಿ, ಇದೆ ನಿತಿಯವ್ರ ಮನೆ. ನೋಡಿ, ಇಲ್ಲೇ ನಿಂತೈತೆ ಅವ್ನ ಕಾರುವೆ. ತೋಟದ ಮನೆ ಗಾಯ್ಸ್ ಅವ್ರದ್ದು. ನೋಡಿ, ಫುಲ್ಲು ಸುತ್ತಮುತ್ತ ಏನೂ ಇಲ್ಲ, ಫುಲ್ ತೋಟ, ಫುಲ್ಲು ಕಾಡು ಇದೆ ಅವ್ರ ತೋಟದ ಮನೆ. ಏಯ್ ಬಾ, ಮುಳ್ಳೈತೆ, ಮುಳ್ಳು ಮುಳ್ಳು ಬಾ. ಸೊ ಗಾಯ್ಸ್, ಈಗ ನಾವು ನಿತಿಯವರು ತೋಟಕ್ಕೆ ಹೋಗ್ತಾ ಇದ್ದೀವಿ. ಪಾರ್ಟಿ ಐತೆ ಸ್ವಲ್ಪ ಲೈಟಾಗಿ. ಸೊ ನೋಡಿ ಹೇಗೈತೆ ರೂಟು. ಇದು ಹೊಳೆ ಕೂಡ ಬಿಟ್ಟಕ್ಕಲ್ಲ, ಹೊಳೆ ಐತೆ.
ಹೊಳೆ.
ಹಿಂಗೆ ಹಿಂಗೆ ತಾನೇ ರೈಟ್ ಹೋಗ್ಬೇಕು.
ರೈಟು ಹೋಗಕ್ಕಾಗಲ್ಲ, ಯಾವಾಗೈತೆ ಆ ಗಾಡಿ ಗಿಡಿ ಊದ್ಕೊಬಿಟ್ಟದು.
ನೋಡ್ಲಾ ಹೇಳ್ದೆ.
ಇಲ್ಲಿ ನೋಡಿ ಹಂಗೆ.
ಇರೋ ರಿವರ್ಸ್ ತೆಗಿ. ಸೊ ಗಾಯ್ಸ್, ಈಗ ಫುಲ್ಲು ಡೆಡ್ ಎಂಡ್ ಬಂದಿದ್ದೀವಿ ತೋಟ ಬಿಟ್ಬಿಟ್ಟು.
ಒಳ್ಳೆ ಸೈಡ್ ಬಂದಿದ್ದೀವಿ. ಹೇಳೋದು.
ಸೊ ಗಾಯ್ಸ್, ಈಗ ನಾವು ಫುಲ್ಲು ಒಳ್ಳೆ ಪೀಸ್ಫುಲ್ ಪ್ಲೇಸಿಗೆ ಬಂದಿದ್ದೀವಿ. ಯಾರೋ ನಮ್ಮ ಜೊತೆ ಟಾಮಿಂದ ಬಂದ್ಬಿಟ್ಟೈತೆ. ಸಾಕಿಲ್ಲೇ ನಿಲ್ಸು. ಸೊ ಗಾಯ್ಸ್ ನೋಡಿ, ಎಲ್ಲಿದ್ದೀವಿ ಕರೆಕ್ಟಾಗಿ. ಇದು KRS back water. Loki ನೋಡು, ಲೋಕಿ ಲೋಕಿ ಪ್ಲೇಸ್ ಇದು ನೋಡು. ಬ್ಲೂ ಸ್ವಲ್ಪ ಪಾರ್ಟಿ. ಸೊ ಗಾಯ್ಸ್ ನೋಡಿ, ಇದು ಎಲ್ಲ KRS back water ಇದು ಅಲ್ಲಿ. ಸೊ ಈಗ ಕಾರ್ನು ಪಾರ್ಕ್ ಮಾಡಾಯಿತು ಇಲ್ಲೇ. ಇವಾಗ ಇಲ್ಲೇ ಸ್ವಲ್ಪ ಲೈಟಾಗಿ ಪಾರ್ಟಿ ಮಾಡ್ಕೊಂಡು, ಸೊ ನೆಕ್ಸ್ಟು ಆಮೇಲೆ ಪ್ಲ್ಯಾನ್ ಮಾಡೋದ. ಸೊ ಫಸ್ಟ್ ಇವಾಗ ಪಾರ್ಟಿ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ ಬನ್ನಿ. ಏ ನಿತ್ಯ ಸರಿ, ಫೈರ್ ಕ್ಯಾಂಪ್ ಎಲ್ಲ ಹಾಕದ?
ಬೆಂಕಿ ಹಚ್ಬಿಟ್ಟು ಹಚ್ಬಿಡೋದು.
ಹಾ.
ಸೌದೆ ನೋಡಪ್ಪ ಫಸ್ಟ್.
ಇಲ್ಲ, ಅಲ್ಲೇ ಅವೇ ಮುರ್ಕಮ್ಮ ಅವನ.
ಪೆಟ್ರೋಲ್ ಬೇಕು.
ಏ, ಆಗ ಐಕಿಲ್ಲ. ಇವಾಗ ನೋಡು, ಫೈರ್ ಕ್ಯಾಂಪ್ ಹಾಕಲ್ಲ ಅಂತ ಇಲ್ಲೇ ಹಾಕದ ಬಲ. ಇಲ್ಲೇ ಕುತ್ಕೊಳ್ಳೋದ ಸುತ್ತ ಮಧ್ಯದಲ್ಲಿ ಫೈರ್ ಕ್ಯಾಂಪ್ ಹಾಕ. ಇಲ್ಲ, ಅಲ್ಲೆಲ್ಲ ಹಾಕದ ನೋಡು ಮಧ್ಯದಲ್ಲಿ. ಲೋ, ಸರಿ, ಅಲ್ಲೆಲ್ಲಾರು ಹಾಕದ ನೋಡು ಮಧ್ಯದಲ್ಲಿ. ಏ, ಸೌದೆ ಮುರ್ಕಡದ ಒಂದ್ ಸ್ವಲ್ಪ ಇದನ್ನ. ಆಯ್ತು ನೋಡಿ, ಸೌದೆ ಎಲ್ಲ ಮುರ್ಕದ ಇದೀವಿ. ಪಾರ್ಟಿಗೆ ಫೈರ್ ಕ್ಯಾಂಪ್ ಹಾಕದ ಅಂತ. ಅಲ್ಲಿ ಇನ್ನೊಂದು ಗಾಡಿ ಬರ್ತೈತೆ. ಸಾಕಲ್ಲ ಕಿಟ್ಟು?
ಒಂದ್ ನಿಮಿಷಕ್ಕೆ ಬರಲ್ಲ ಅದು.
ಸದ್ಯಕ್ಕೆ ಇವಾಗ.
ಹಾ, ನನ್ನ ಹಾಕ್ಬೇಡ.
ಲೋ ಶ್ರೇಯೇ, ಬಲ ಇಲ್ಲಿ ಒಂದ್ ಸ್ವಲ್ಪ ಮುರಿ ಬಲ ಸೌದೆ.
ಇದು ಒಳ್ಳೆ ಪ್ಲೇಸ್ ಇಲ್ಲಿ.
ಮುರಿ ಬಲ ಆಯ್ತು ಅಂತ ಕರ್ಕೊಂಡ್ ಬಂದಿರೋದು ಯಾಕೆ ನೀನು? ಎತ್ಕೊ ಬಲ ಅಲ್ಲಿ ಬಿಟ್ಟಿದೆ ಡಿಕ್ಕಿಲಲ್ಲೇ ಎತ್ಕೊ ಬಾ.
ತಗೋಬರ್ರ ತಗೋಬರ್ರ, ಎಲ್ಲರೂ ತಗೋಬರ್ರ ತಗೋಬರ್ರ ಪಟ ಪಟ.
ಸಿಕ್ತು ನೋಡು.
ಎಲ್ಲೈತ್ ನೋಡು. ಪ್ಲಾಸ್ಟಿಕ್ ಹಚ್ಚು, ಜಾಸ್ತಿ ಉರಿತದೆ.
ಇದೆಲ್ಲ ಕೊಲ ಇದು.
ಜೋಪಾನ. ಐಟಮ್ ಐಟಮ್ ಇನ್ನೂ ಒಂದು ಐಟಮ್ ಇದೆ ಒಳಗಡೆ, ಆ ಕಡೆ ಇದ್ರ. ಪೇಪರ್ ಇಲ್ಲ. ಓ ಮೈ ಗಾಡ್.
ನಾನು
ನೀರು ಬಿಸಿ ಐತೆ.
ಕಷ್ಟಪಟ್ಟು ಒಂದು ರೇಂಜಿಗೆ ಹತ್ತ.
ಸೊ ಗಾಯ್ಸ್, ನಿನ್ನೆ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀನಿ. ಸೊ ಈಗ ಟೈಮ್ ಬಂದು 6:40. ಬಂದು ಫ್ರೆಶ್ ಆಗಿಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. ಮಾರ್ನಿಂಗಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ಯಾಮ್. ಸೊ ಗಾಯ್ಸ್, ಈಗ ನಾನು ನಮ್ಮ ಅಜ್ಜಿ ಮನೆ ಹತ್ರ ಬಂದೆ. ನೋಡಿ ನನ್ನ ಶಿಷ್ಯ. ಹಾಯ್ ಮಾಡು. ಎಲ್ಲರಿಗೂ ನ್ಯೂ ಇಯರ್ ಹೇಳು, ಹ್ಯಾಪಿ ನ್ಯೂ ಇಯರ್ ಅಂತ.
Happy New Year.
ಎಲ್ಲರಿಗೂ ಎಲ್ಲರಿಗೂ.
Happy New Year.
ಹಾಂ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅನ್ಬೇಕು.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಹಾಂ, ಹಸುಗೆ ಹೇಳು, ಹಸುಗೆ. ಹಸುಗೆ ಹೇಳ್ದ ಹ್ಯಾಪಿ ನ್ಯೂ ಇಯರ್ ಅಂತ.
Happy New Year to.
Happy New Year.
To.
ಅಚ್ಚು ಹಸು.
ಕಟ್ಟಿ ಸುಮ್ಗೆ.
ತೊಡವ ಅಲ್ಲ, ಕೊಡವ. ಕೊಡವ. ಎಳ್ನೀರು ಇಲ್ಲ, ಎಳ್ನೀರು ಐತಾ? ಏ, ನಾಳೆ ಬಂದೆ, ನಾಳೆ ಬರ್ತೀನಿ.
ಎಲ್ಲಿ ಹಂಗೆ ಹೆಂಗೆ ಹೋಗಿ ಎಲ್ಲೇ ಯಾವ್ದಾರು ಹಿಡ್ಕೋಲ್ಲ ಎಲ್ಲನೂ.
ನಾಲ್ಕು ತೆಗಿಕಿಲ್ಲ ಅದು ನಿನ್ಗೆ.
ಹ್ಞೂ.
ಮಡಿಕೋ ಗಣತಾಕೋ.
ಇದೇನು?
ಅದ್ರೊಳಗೆ ಹಾಕೋ ಎಣ್ಣೆ ಕಾಳು ಅಂತ. ಅಲ್ಲ, ಅದು ತೆಗರಿ ಕಳ್ಬೇಕಂತ ನಿಮ್ಮ.
ತೊಗರಿ ಕಾಳೆಲ್ಲ ಬ್ಯಾಗ್ ಹಿಡಿದ, ಬ್ಯಾಗ್ ಹಿಡಿಯ, ತಿನ್ನೋದೆಲ್ಲ ಕಂತ ಅಂತೆ. ಯಾವ್ದಕ್ಕಾರ ಒಂದು ಬ್ಯಾಗ್ ಹಿಡಿಯೋ. ಹಾಂ, ಎಳ್ನೀರು ಎದಕ್ಕೆ ಹಾಕೊಳ್ಳಿ? ಹಾಕೊಳ್ಳು. ಏಯ್.
ಬದಿ ಬೇಡ, ಹಾಕು ಒಂದ.
ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ.
ಏ, ಅದೇ ಕಣ್ ಮಾಡ್ಕೊ ನಿನ್ಗೆ. ಅಲ್ಲಿ ಮಾಡ್ಕೋದ ಕಣ ಅಲ್ಲಿ.
ಐಸ್ ನೋಡಿ, ಇವನು ಏನೂ ಕೊಡಲ್ಲ ಇವನು, ಕೇಡ್ಗ ಇವನು.
ಹಾಕು ಹಾಕು.
ಹಾಕು.
ರವಿಯಪ್ಪನ್ಗೆ ಹಾಕು. ರವಿಯಪ್ಪನ್ಗೊಂದು, ಅವ್ರ ಮಾವನ್ಗೊಂದು. ಅವ್ರು ಕುಡ್ತಾರೆ ಸೋನಕ್ಕ ಅವ್ರು.
ಬಿಡಿ, ರಸ್ಕಲ್ ತಗೊಬಂದು.
ಬೇಡ, ಅದು ಅಲ್ಲದೆ ಕಣ್ ಬಾ ನಿನ್ಗೆ ಆಯ್ತೆ.
ಅದ್ನು ಹಾಕುವ, ಅವನಿಗೆ ಬೇಡ. ಅದ್ನು ತಗೋ, ಇದನ್ ಕೊಡುವ. ಎಳ್ನೀರಿಲ್ಲ, ನಾವು ಕೊಡಲ್ಲ ವಾಪಸ್ಸು. ಯಾರೋ ಕುಡ್ಕೊಬಿಟ್ಟಿರ್ಬೇಕು. ಇಲ್ಲೊಂದು ಕರು ಐತೆ, ಎರಡೆರಡು. ಇಲ್ಲೊಂದು, ಇಲ್ಲೊಂದು. ಇಲ್ಲಕ್ಕಂತ ಬಿಡವ.
ಏ, ಇಲ್ಲಿ.
ಅಲ್ಲೋ, ದಪ್ತು ಕಲ ನಿನ್ಗೆ.
ನಡಿ ಅಲ್ಲದೆ ಹರಪ್ಪನೇ ಎತ್ ಮಡಗಿರೋದು. ಬಾ, ಒತ್ತರಿ ಕೈತೆ ಬಾ.
ದಪ್ತು ಕಲ ನಿಂಗೆ.
ನಾನು ತೋರು.
ತೋ, ಏನೋ ತುಣ್ಬಿಟ್ಟು ತಪ್ಪೆ ತುಣ್ದ.
ಅಯ್ಯೋ, ಜೊತೆ ಒದ್ದಾಡಿ ಕೈಕಿಲ್ಲ ನಮ್ಮ ಕೈಲಿ, ಸುಮ್ಗಿರು.
ಬೈಸ್ಕೊಂಡು ಬಂಟು. ಬಾಯ್ ಕಣ, ಎಳ್ಳಿ ನಾಳೆ ಕುಡಿವೆ ಬಾ. ಸೊ ಗೈಸ್, ಈಗ ನಮ್ಮ ಅಜ್ಜಿ ಮನೆಯಿಂದ ಕಾಳು, ಎಳ್ನೀರು, ಬಟ್ಟೆ ಐತೆ ನಮ್ಮ ಮಮ್ಮಿದು. ಸೊ ಇವಾಗೆಲ್ಲ ಈಸ್ಕೊಂಡು ನಮ್ಮ ಮನೆಗೆ ಹೋಯ್ತಾ ಇದ್ದೀನಿ. ಬಾಯ್ ಕಣ, ಬಾಯ್ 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 ಮಾಡಿ, ಬಾಯ್. ಗೈಸ್, ಈಗ ನಮ್ಮ ಅಜ್ಜಿ ಮನೆಯಿಂದ ನಮ್ಮ ಮನೆಗೆ ಬಂದಾಯಿತು. ಸೊ ಈಗ ನಾವು ನಿನ್ನೆ ಪಾರ್ಟಿ ಮಾಡಿದ್ವಲ್ಲ ಪ್ಲೇಸ್ಗೆ ಹೋಗ್ಬೇಕು. ಏನಕ್ಕಂದರೆ ನಿನ್ನೆ ಪಾರ್ಟಿ ಮಾಡ್ಕೊಂಡು ಬರಬೇಕಾದ್ರೆ ನಮ್ಮ ತಗೊಂಡೋಗಿದ್ದ ಕಾರು ಸ್ವಲ್ಪ ಬ್ಯಾಟ್ರಿ ವೀಕ್ ಆಗಿಬಿಟ್ಟು ಅಲ್ಲೇ ಸ್ಟಾಪ್ ಆಗಿಬಿಟ್ಟೈತೆ. ಸೊ ಅಲ್ಲಿ ಹೋಗಿ ಏನು ಅಂತ ನೋಡಬೇಕು. ಸೊ ಬನ್ನಿ, ಅಲ್ಲಿ ಹೋಗಿ ಸಿಗುವ. ಸೊ ಗೈಸ್, ಫೈನಲಿ ನಿತಿ ಕಾರ್ ಹತ್ರ ಬಂದಾಯಿತು. ಈಗ ಕಾರ್ನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇದ್ದಕ್ಕಿದ್ದಂಗೆ ನೆನ್ನೆ ನೈಟ್ ಆಫ್ ಆಗ್ಬಿಟ್ಟು, ಅಯ್ಯೋ ಬೇಡ ರೋದ್ನೆ. ಮೆಕ್ಯಾನಿಕ್ ನಿತಿನ್ ಜೊತೆ ಶಶಾಂಕ್.
ಕಣಪ್ಪ.
ಬ್ಯಾಟ್ರಿ ಲೋ ಆಗಿರೋದ ಪಕ್ಕ.
ಹ್ಮ್.
ಬ್ಯಾಟ್ರಿ ಚಾರ್ಜ್ ಮಾಡಿಸ್ಬೇಕು ಅಂದ್ರೆ ಹೆಂಗ್ ಬಿಚ್ಚೋದು?
ಯಾವ್ದಾ ಬಿಚ್ಚ ಕೈ.
ಬಿಚ್ಚಕ್ಕಾಗಲ್ಲ.
ಜಂಪೆ ಇದೆ.
ಇಲ್ಲೇನಪ್ಪ ತಳ್ಳಿ.
ತೆಳ್ಳಿ ಎಲ್ಲಿ ತೆಳ್ಳಿಲ್ಲ ಅಮ್ಮವಲ್ಲ, ಇಲ್ಲಿ ಲವ್.
ರಿವರ್ಸ್ ಸ್ಟಾರ್ಟ್ ಹಾಕಿರಲ್ಲ ತಳ್ಳಿದ್ರು.
ಗುರು, ಎಲ್ಲರೂ ಹೊರಗಡೆ ಹಿಂಗೆ ಆಗುತ್ತೆ, ಏನು ಗುರು ಮಾಡೋದು?
ಬ್ಯಾಟ್ರಿ ಚಾರ್ಜ್ ಹಾಕ್ಲೇಬೇಕು ಮಗ.
ನಮ್ಮ ಏರಿಯಾ ಆಗಿದ್ದಕ್ಕೆ ಓಕೆ.
ಏನೇ ಅಲ್ಲೇ ನಿಲ್ಸೋದು.
ಅಲ್ಲೇ ನಿಲ್ಸೋದು ಬಸ್ ಅದೇ ಬಸ್ ಬಸ್ ಹತ್ಕೊಂಡು.
ಉಳ್ಳಲ್ಲ ಹಂಗೆ ಇರಲಿಲ್ಲ ಉಸ್ಕೊಟ್ಟದು. ಹ್ಞೂ.
ಗಾಯ್ಸ್, ಕೊನೆಗೂ ಕಾರು ಸ್ಟಾರ್ಟ್ ಆಗಲಿಲ್ಲ. ಸೊ ಇವಾಗ ನಾಳೆ ಮಾರ್ನಿಂಗ್ ಬಂದು ಸ್ಟಾರ್ಟ್ ಮಾಡಬೇಕು. ಈಗ ಮನೆಗೆ ಹೊರಡ್ತೀವಿ, ಟೈಮ್ ಆಗ್ಬಿಟ್ಟೈತೆ ಆಗಲೇ. ಸೊ ಗಾಯ್ಸ್, ಈಗ ಟೈಮ್ ಬಂದು 10:36. ತುಂಬ ಟ್ರೈ ಮಾಡ್ದೋ ಕಾರ್ನ ಸ್ಟಾರ್ಟ್ ಮಾಡೋಕ್ಕೆ, ಕಾರ್ ಸ್ಟಾರ್ಟ್ ಆಗಲಿಲ್ಲ. ಸೊ ಕಾರ್ ಕೀ ನಾನೇ ತೊಗೊಂಡು ಬಂದೆ. ಸೊ ನಾಳೆ ಮಾರ್ನಿಂಗ್ ಹೋಗಿ ಕಾರ್ನ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತಿಗೆ ಈ ಡೈಲಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Fam, love you all. ಸಿಗವ next ಲಾಗಲ್ಲಿ. ಬಾಯ್ ಬಾಯ್.